ಅಂಬುಜ, ಅಂಬುಜ, ಬಾ ಅಂಬುಜ, ನನ್ ಬಣ್ಣ ಅಂಬುಜ, ಮ್ಯಾಗ್ ಬಾ ಅಂಬುಜ.
ಯವ್ವ, ಏನಾಯ್ತು?
ಓ, ಏನಾಯ್ತ್ ನೋಡ್ರಿ.
ಏನಾಯ್ತು? ಏನಾಯ್ತು? ಏನಾಯ್ತು?
ನಿಮ್ಮ ಅಪ್ಪ ಕರೆಸ್ತಾ ಬಂದಿದ್ದ ಯಪ್ಪ.
ಏನ್ ಮಾಡ್ದ?
ಬಾಂಬುಜ ಬಾಂಬುಜ ಅಂಬು, ನೀ ನನ್ನ ಅಂಬು ಬರಲ್ಲೋ ಹಾಟನ್ ಮಗನ, ಬಿಟ್ಟು ಬಿಡು ನನ್ನ, ಬಿಟ್ಟು ಬಿಡು ಅಂದ್ರೆ ಕೇಳವಲ್ಲ ಬಾ
ಯಾ ಬಿಡ, ಪ್ರಸಾದ ಪ್ರಸಾದ ಅಂತ ಹೇಳಿದ್ದೆ.
ಅಲ್ಲೈತ್ ನೋಡ ಬಂಡ ರೀತಿ. ಎಲ್ಲಾರ ಗುಡಿಗೆ ಹೋಗೋಣ ನಡಿಯಪ್ಪ, ಗುಡಿಗೆ ಹೋಗೋನು. ಅವ ನಾನು ಬ್ಯಾನೆ ಬಿಡೋದಿಲ್ಲ, ಅವ ಬಾ ಬಾ ಅಂತ ಕರೀತಾನ. ನಾವ್ ಅಲ್ಲೇ ಹೋಗಾಕ, ನಾವಲ್ಲೇ.
ಅಂಬು, ಬಾ ಅಂಬು.
ಗುಡಿ ಹೋಗ್ತಾನೆ ಎಲ್ಗೂ ಹಣ್ಮಪ್ಪ ಹೋಗು.
ಹಾ, ಹೋಗೋಣ ನಡಿ.
ವಾ, ಇದಕ್ಕೇನ್ ಬಂದೈತ್ ಹೋಗುದ? ಒಟ್ಟ ನಿದ್ದೆ ಮಾಡಾಕ ಕೊಡುದಿಲ್ಲ ಇದಾರೆ.
ಉದ್ದವ ಹೇಳು, ಅವ್ವ ಜಕ ಮಾಡ್ತಾರೆ, ನೀರು ಕಸ ಗಿಡು, ಎಲ್ಲರ ಗುಡಿ ಹೋಗ್ ನೋಡಿ.
ಏನ್ ಕಿರ್ಕಿರಿ ಅಪ್ಪ ನಿಮ್ದ.
ಏನ್ ಕಿರ್ಕಿರಿ ಅಂದ್ರೆ?
ಚಂದ ಮಕ್ಕಳು ಕೊಡುದಿಲ್ಲ ಏನಿಲ್ಲ.
ನೋಡಿ ಏನಂತ ನೋಡಿ ಬೇಕಿ.
ಹಂಗ ತಾಯಿ ಕೆಕ್ಕಿದೇನು ಗಟ್ಟ ಹೋಕತಿ ಯಪ್ಪ, ಎಂತ ಕನಸು ಬಿತ್ತಪ್ಪ.
ಹೋಗ್ ನೀವು ಹೊರಗಡೆಗೆ ಹೋಗು.
ಏ ಮಳಿ ಒಂದ್ ಬರ್. ಏ ಗುದ್ದವ ಗುದ್ದವ, ಅಯ್ಯೋ ಓನಲ್ಲ ಭೀಮ್ಸಿ.
ಏನ ಬೇ?
ಆ ಗುದ್ದವನ್ ಕೈಯಾಗ ನೀರ್ ಕೊಟ್ಟು ಕಳ್ಸ, ನೀರ್ ಇಲ್ಲ ಇಲ್ಲೇ.
ನೀರ್ ತಗೋ, ನೀರ್ ಕೊಟ್ಟು ಬಕೆಟ್ ಕೊಟ್ಟು ಬಾ ಅವಾಗ.
ಏ ನೀನೇ ಒಯ್ದು ಹೋಗ್ ಕೊಟ್ ಬಾ ಬೇಕಾದ್ರ.
ತಗೋರ ತಗೋ, ಮಧ್ಯ ಅವ್ವ ಕೊಟ್ಟು ಬಿಡ್ಬಾ, ತಗೋ ಬಕೆಟ್ ತಗೋ.
ಏ ನಿಮ್ಮಿಬ್ಬರದ್ ಏನ್ ಕಿರ್ಕಿರಿ, ಹೋಗ್ ಕೊಡೋಗ್ ನೀನೇ.
ಅವನಿಗೆ ಎದಕ್ಕರ ಮದ್ವೆ
ನೋಡು ಹಿಂಗೈತ್ ನೋಡು ಹಣೆ ಬಾರ, ನೀರ್ ತಂದ್ ಕೊಡೋರ್ ಸತ ತಿಕ್ಕಿಲ್ಲ.
ಅತ್ತಿ ಒಳಗಿಂದು ಅತ್ತಿ ಮಗಳಂದು ಹಿಂಗ ಹಾಕ ನೋಡಿ ಹೇಳ್ತ ನಾನು.
ಹಾ ಹ್ಮ್
ಯಾಕಂದ್ರೆ ಕಿಮ್ಮತ್ತಿಲ್ಲ ನಂಗೆ ಮಾತಾಡ್ತಾರ.
ಅದಕ್ಕ ತಪ್ಪಾಗೈತ್, ಅದ ತಪ್ಪಾಗೈತ್ ನೋಡು.
ಅತ್ತಿ ಮಗಳು ಮಾಡ್ಕೋ ಮಾಡ್ಕೋ ಅಂತೇಳಿ ನಿನ್ ಕಿರಿಕಿರಿಗೆ ಆಯ್ತದು.
ಹ್ಮ್ ಸಖತ್ತವ.
ಅಂಬುಜ, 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 ಬಾ ಅಂಬುಜ, ನೀ ಬಿಟ್ಟು ಬಾ ಅಂಬುಜ.
ಯವ್ವ ಬಿಡಲ್ಲ, ಬಾರ ಮಣ್ಣು ಹಾಕ್ಲಿ, ಎಲ್ಲಿ ಹೋದ್ರು ಬಿಡಲ್ಲ. ಯವ್ವ ಭೀಮ್ಸಿ, ಯವ್ವ ಭೀಮ್ಸಿ, ಬಾರಯಪ್ಪ, ಅಲ್ಲಿ ಹೋದ್ರು ಬಿಡುವಲ್ಲ ನಿಮ್ಮಪ್ಪ.
ಏನ ಬೇ? ಎಲ್ಲ ಟಾಯ್ಲೆಟ್ ಅದ ನಾನು ಟಾಯ್ಲೆಟ್.
ಅಲ್ಲೇ ಅಲ್ಲೇ ಬಿಡುವಲ್ಲ ನೋಡು, ಅಲ್ಲೇ ನೋಡು, ಬಗ್ಗೆ ನೋಡಲ್ಲಿ ಒಳಗ ಒಳಗ ನೋಡ.
ಏಯ್ ಯಾರದ್ರಲ್ಲ? ಏಯ್ ಯಾರಿಲ್ಲ ಬೇ ಇಲ್ಲಿ?
ಬುದ್ಧಿಗೆ ಐತಿಲ್, ಹಿಂಗ್ಯಾಕ್ ಸಣ್ಣ ಹುಡುಗರ ಹಂಗ್ ಮಾಡತ್ತೀರಿ?
ಏ ಸುಮ್ಮನೆ, ನಿನಗೇನು ಗೊತ್ತೈತಿ? ಅಲ್ಲಿ ಬಂದ್ ಬಂದ್ ನನ್ನ ಹೆಸರು ಕರೆಯಕತ್ತಾನವ.
ಎಲ್ಲದ ಹೇಳ?
ಅಲ್ಲಿ ಒಳಗ ಅಲ್ಲೇ ಅದ ನೋಡು, ಅಲ್ಲೇ ಅದ ನೋಡವ, ಅಲ್ಲೇ ಅದಾನ.
ಇಲ್ಲ ಒಳಗದನ. ಏಯ್ ನಮ್ಮವ್ವ ಬೇಕಾದ ಅಂಜಿಸ್ತೀರ ಮಕ್ಕಳೇ ಬರ್ವ. ಏ ದುರ್ಜಾ, ಎಲ್ಲ ಇಲ್ಲ ಬೇ, ಇಲ್ಲಿ ಯಾರು ಇಲ್ಲ.
ಹೆಸರು ಒಂದ್ ಕರಿತಿಲ್ಲಲ್ಲ ನಿಮ್ಮ ಅಪ್ಪನ್ನ, ಅಪ್ಪ ಅಂತ ಕರಿಯಕ್ ಬರಲ್ಲ. ಏನಾರ ಮಾಡ್ಬೇಕಂತ ಮಾಡ್ಯಾನ ನನ್ನವ.
ಏನ್ ಕಿರ್ಕಿರಿ ಹಚ್ಚಿರ್, ಒಂದ್ ಕೆಲ್ಸ ಮಾಡ್ಕೊಡುದಿಲ್ಲ ಸಣ್ಣ ಹುಡುಗರಂಗ.
ಇದು ನೋಡಿ
ಏ ಅಕ್ಕಿ ಯಾಕ ಸುಮ್ಮನೆ ಸುಮ್ಮನೆ ಕೆಲಸ ಮಾಡ್ಕೊ ಬಾ ನೀನು.
ಏನಾರ ಪಿಂಜಾಳಿ, ಹಳೆ ಪಿಂಜಾಳಿ ಇದೊಂದು ಏನಾರ ಮಾತಾಡ್ತೈತಿ ಅವ್ವ.
ಬಾ ಒಳಗ್ ಬಾ, ಒಳಗ್ ಬಾ. ಪ್ರಸಾದ ನಿಮ್ಮ ಗುಡಿಗೆ ಹೋಗುಂಬಾ, ಎಲ್ಗುರು ಹನುಮಪ್ಪ ಹೋಗುಂಬಾ.
ಹಾ ನಡಿ, ಹೋಗೋಣ ನಡಿ.
ಸಾಕ್ ಬಿಡಲ್ಲ, ಯಾಕೆ?
ಹಿಂಗ್ಯಾಕ್ ಸಣ್ಣ ಹುಡುಗರು ಹಂಗ್ ಮಾಡತ್ರಿ? ಸ್ವಲ್ಪ ಬುದ್ಧಿ ಗಿದ್ದಿ ಐತಿ ನಿಮಗ?
ಇದು ನೋಡಿದು, ಏ ನಡಿಯ ನಡಿ. ಆ ಹಾಸಿಗೆ ತೆಗಿ, ಮಲ್ಕೊಂಡಿದ್ ಹಾಸಿಗೆ ತೆಗಿರೋನು. ಹಾಸಿಗೆ ಸಹಿತ ತೆಗಿಯೋರ್ ಸತ ದಿಕ್ಕಿಲ್ಲ ನೋಡು. ಏನ ಬರಬಾರ್ದು ಬಂದ್ಬಿಟ್ಟೈತಿ ಈಕಿಗೆ, ಸಿಗಬಾರ್ದು ಗಂಡ ಸಿಕ್ಕನ, ಬಾಯಿ ಸತ್ತ ಗಂಡ ನಡ್ದತಿ ಉಳ್ದು. ತೆಗಿಯಲೇ ಹಾಸಿಗೆ ತೆಗಿ.
ನೀವೇ ಮಕ್ಕೊಂಡಿದ್ರಲ್ಲ, ಡುಸ್ ಚೆನ್ನಾಗ್ ಬಿದ್ದಿದ್ರಲ್ಲ, ತೆಗೀರಿ ನೀವೇ ಹಾಸಿಗೆ.
ನೀ ಎದಕ್ ಬಂದಿಯಲೇ ಇಲ್ಲೇ? ನಿನ್ನ ಎದಕ್ ಕರ್ಕೊಂಡ್ ಬಂದತಿ?
ಹಾ,
ನಾ ತೆಗಿಬೇಕಾದ್ರ ನೋಡು ಹೆಂಗಂತಾಳು.
ನೀವು ಮಕ್ಕೊಂಡ್ರಿ ಅಂತ ನೀವೇ ತೆಗೀರಿ, ನಾ ತೆಗಿದಿಲ್ಲ ನೋಡ್ರಿ.
ಬಿಡ, ನಾ ತೆಗಿತ್ ಬಿಡಬೆ,
ಹಾ, ಹಿಂಗ ಸಡ್ಲು ಕೊಡು. ಏನು ಹಿಂಗ ಸಡ್ಲು ಕೊಡು? ನಿನ್ನ ಆಟ ಆಡಿಸ್ತಾಳಕಿ ಬರಬ್ಬರಿ. ಏನಂತ ತಿಳ್ಕೊಂಡಿಕ್ಕಿನ್ನ? ಹಾ, ಇದಕ್ಕ ಕರ್ಕೊಂಡ್ ಬಂದಿವೇನು ಮನೆ ಅಂತ ಹೇಳಿ ಮದ್ವಿ ಮಾಡ್ಕೊಂಡಿದನ್ನ.
ನಾ ತೆಗಿತ್ ಬಿಡ, ತೆಗಿ. ಹೋಲ್ ಬಿಡ, ಅನ್ಬೇಡ ಬಿಡು, ಅನ್ಬೇಡಂಗೆ.
ಇಂಥವೆಲ್ಲ ಕಲಸ್ ಕೊಡಾಕ್ ಹೋಗ್ಬೇಡ್ರಿ ನೀವ.
ಹಾ, ಯಾಕ ಯಾಕ ಕೊಡಬಾರ್ದು?
ಹೋಲ್ ಬಿಡ, ಹೋಲ್ ಬಿಡು, ಹೋಲ್ ಈ ಕಡೆ ಬಾ, ಹೋಲ್ ಬಿಡು, ಈ ಕಡೆ ಬಾ.
ರಮಸ್ ರಮಸು ರಮಸು ಆಯ್ತು ನಿಂದ.
ಇಲ್ಲಿ ಹೋಲ್ ಬಿಡು,
ಏನ ಕಸ ಹೊಡಿ ಒಂದಿಟ್ಟು ಹೆಂಗ್ ಸಾಗಿ
ನಾ ಹೊಡಿತೀನಿ ಸುಮ್ಮನೆ ಬೇ. ನೀನು
ಎಲ್ಲ ನೀನ ಮಾಡ. ಮತ್ತ ಅದಕ್ಕೆ ಅಕ್ಕಿನ ಅದಕ್ಕೆ ತಂದಿ ನೀನ ಮಾಡಿ ಕುಂದ್ರ ಸ್ಕೂಲ್ ಹಾಕಾಕಿಗೆ.
ನೀ ಜಳಕ ಮಾಡೋಗು, ಜಳಕ ಮಾಡೋಗು,
ಹಾ, ನೀರಿಲ್ಲ ಕಾದಾವು, ನೀರು ಕಾಸಿಲ್ಲ, ತಣ್ಣೀರ ಸುರ್ಕೋಬೇಕು ಈಗ ನಾ ಹೋಗಿ.
ಸುರ್ಕೋ ಗುಡಿಗೆ ಹೋಗು, ಹೋಗು, ಜಳಕ ಮಾಡೋಗಲ್ಲಿ.
ಹಾ, ಎಲ್ಲಿ ಮಾಡ್ತೀಯ?
ಅಲ್ಲಿ ಮಾಡು.
ಅಯ್ಯಪ್ಪ ಅಯ್ಯಪ್ಪ, ಅಲ್ಲೇ ಅಲ್ಲಿ ನಿಮ್ಮ ಅಪ್ಪ ಬರ್ತಾನ.
ಯಾಕ?
ನಾ ಇಲ್ಲೇ ಇಲ್ಲೇ ಸರೋಜನ್ ಮನ್ಯಾಗ ಮಾಡಿ ಬರ್ತೀನಿ. ನನ್ನ ಸೀರೆ ತಾಯಿ ಇಲ್ಲಿ, ಅಲ್ಲಿ ನನ್ನ ಸೀರೆ, ಏ ಸೀರೆ ಕೊಳೆ, ಸೀರೆ ಕೊಡ ನಂದ.
ಹ್ಞೂ ಮಾಡ್ಬೋ. ಸೀರೆ ಕೊಡು, ಅವನ್ ಸೀರೆ ಕೊಡು.
ಬಂದ್ ತಗೋರಿ.
ಏಯ್
ಹೂವ ಏನು ಉರಿತಾಳ ಈಕಿ, ಏನು ಕಟ್ಕೊಂಡಿ ಅಪ್ಪ ಈಕಿನ್ನ, ಏನು ಕಟ್ಕೊಂಡಿದಿ? ಹಾ, ಇಂತಕಿನ ಕಟ್ಕೊಂಡಿದ್ರೆ ನಡೀತಿದ್ದಿಲ್ಲನ. ಹೋಕಿನ ಅಲ್ಲೋ ಮಾಡಿ ಬರ್ತೀನಿ.
ಮುಸುಡಿ ನೋಡು, ಮುಸುಡಿ ನಿಂದು ಹಂದಿ ಮಾರಿ ಆಗ್ಯದ, ಹಂದಿ ಮಾರಿ.
ನಿನ್ನ ನೋಡ್ಕೋ, ನಿಂದ ಕಾಗಿ ಮಾರಿಗೈತಿ.
ನನ್ನ ಮಂಡ ಮುಗ್ನ್ಯಾ ನಾನು ಸುಮ್ಮ ಇರ್ಲತ್ ಬಿಡ, ನಾನು ನಾಟಕ ಮಾಡ್ತಾಳ.
ಇಂಥ ಮಸಡಿ ಯಾಕೆ ಮದ್ವೆ ಅದು ಜೋಕುಮಾರ? ನಾ ಹೆಂಗ್ ಬೆನ್ ಹತ್ ಬಂದಿದ್ಯಲ್ಲ.
ಬಾವಾ. ಹ್ಞೂ ನಾ ಜಳಕ ಮಾಡಿ ಬರ್ಲಾ?
ಹಾ, ಮಾಡ್ಬಾ ಹೋಗಪ್ಪ, ಹೋಗಿ ಮಾಡ್ಬಾ ಹೋಗು.
ನೀನು ಜಳಕ ಮಾಡಿ ಗುಡಿಗೆ ಹೋಗಮ್ಮ,
ನೀ ಮಾಡ್ಬಾ ಹೋಗು, ನಾ ಮಾಡ್ತೀನಿ ಆಮೇಲೆ.
ಶಿವ ದೇವ್ರ ನೋಡು ನೋಡು, ದೇವ್ರ ಮುಂದೆ ದೀಪ ಇಲ್ಲ ಏನ್ ಎಂತದ ಇಲ್ಲ ನೋಡಿ. ಇಷ್ಟೊತ್ತಾದ್ರೂ ಇನ್ನು ನೋಡು ಹೆಂಗ.
ಜಳಕ ಮಾಡ್ಲಾರ್ದೆ ದೀಪ ಹಚ್ಬೇಕೇನ್ರಿ?
ಜಳಕ ಮಾಡಿ ಹೋಗು.
ಹಾ, ನೀವ್ ಮಾಡಿರ್ಲ ಹಚ್ರಿ.
ಏನಾಗೈತಿ ನಿನಗ? ತಾಯಿ ಜಗದಂಬೆ ಎಲ್ಲವ ಕಾಪಾಡವ. ಬರ್ರಪ್ಪ ಬರ್ರಿ, ಹೊಟ್ಟೆಕತ್ ಬರ್ರಿ, ಬಿಡು ಬಿಡು ಹೋಗೋಣ.
ಹೋಗುವ ಗುಡಿಗೆ.
ಹ್ಞೂ, ಗುಡಿಗೆ ಹೋಗೋಣಪ್ಪ.
ಕಿಲಿ ಹಾಕ ನಿನ್ನ ಅವನ.
ಕಿಲಿ ಕಿಲಿ.
ಅದನ್ನು ನಾ ಹಾಕ್ಲೇನ? ನೀ ಹಾಕ್ಲ?
ಏ ಏ ವಿಚಿತ್ರ ಆತ ಪೈಕಿ, ಎಲ್ಲಿ ಸಿಗ್ಲಾರ್ದ ಸಿಕ್ಬಿಟ್ಟ ನೋಡ ಪೈಕಿ.
ನೀ ತಂದಿದವ, ನೀ ತಂದಿದ
ಅಯ್ಯೇ, ಮತ್ತೆ ಏನ್ ಮಾಡ್ಬೇಕು? ಮನೆ ಅನ್ನಸ್ ಮಾಡ್ಕೊಂಡು ಹಿಂಗೈತ ಹಣೆ.
ವಲ್ಲ ಅಂದಿದ್ಯಾರ ನಾ.
ಬರ್ರಿ.
ಏ ಕೈ ಬಿಡಪ್ಪ, ನೀ ನಡಿ ಹಂಗೆ.
ನೋಡಬೇ, ಕೈ ಹಿಡಿದ ನಾವು
ಏನ ಕಡಿತಿತ್ತ ನಮಗತೆ ಮಾಡ್ತಾಳೆ ಕೆಂತು. ಏನ್ ಗಂಡ ಕೈ ಹಿಡಿದ್ರೆ ಏನಾತಾನ ಯಾರಿಗ್ ಗೊತ್ತ.
ಕೈ ಹಿಡ್ಕೋತ.
ಮತ್ತೆ ಸಂಧ್ಯಾ ಕೈ ಹಿಡ್ಲ್ಯಾರ ಮತ್ತೆ.
ಏ ನೀ ನಡಿಯಪ್ಪ, ನೀ ಮುಂದ್ ನಡಿ.
ಅಂಬುಜಾ, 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 ಅಂಬುಜಾ.
ಇಲ್ಲೇ ಬಂದಂಗ ಕತೆಯಪ್ಪ, ಇಲ್ಲೇ ಬಂದ.
ಮತ್ ರೋಡ್ ಮ್ಯಾಗ ಏನ್ ಗಮ್ಮತ್ ಚಾಲು ಮಾಡಿರಿ?
ದೇವ್ರೆ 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 ದೇವ್ರೇ,
ಏ ಇದೇ ನೋಡುವ ಇವ್ರದಾರೆ.
ಹತ್ತು.
ಓ ಕೂಡ್ರಿ.
ನೀ ಕೂಡ ಮೊದ್ಲು, ನೀ ಕುತ್ಕೋ.
ಆ ನನ್ ನಡ್ಬರ್ ಕುಡುದಿಲ್ರಿ.
ಅಯ್ಯಯ್ಯ, ಸೀರೆ ಉಟ್ಕೊಂಡೆ
ಸೀರೆ ಉಟ್ಕೊಂಡ ಬಾರ.
ಏ ನನ್ ನಡ್ಬರ್ ಕುಡುದಿಲ್ಲ ನೋಡಪ್ಪ.
ನೋಡು, ಏನ್ ಮಾಡ್ತಿ ನೋಡು.
ಕೂಡ್ರಿ ನೀವೇ.
ಎಷ್ಟ್ ಬುದ್ಧಿ ಹೇಳಿದ್ರು ಆಟ ಐತಿ ಈಕಿಗೆ. ಏನಂತ ನಾನು ಒಂದ್ ಟೈಮ್ ಕೊಡ್ತೀನಿ.
ಹತ್ತ ಸೀರೆ.
ಏ ನೀ ಇಳಿಸ್, ನಾ ಬಸ್ಸಿಗೆ ಬರ್ತೀನಿ.
ಏಯ್ ಬಸ್ಗೆ ಯಾಕೆ ಬರ್ತೀಯ? ಯಾಕೆ ಕುಂದಿರ್ತೇ ಇಲ್ಲ?
ನೋಡ್ಲಾ ನನ್ ತೊಡಿ ಮ್ಯಾಗ ಕೂಡತಾನ.
ಆಯ್ ಕುಂದ್ರಕ್ ಜಾಗ ಇಲ್ಲ ಅಲ್ಲೇ. ಕಡಿಮೆ ಕುಂದ್ರಬೇಕಂತ ಏನಾರ ಇದೈತ?
ಮಿಸ್ ಭೀಮು, ಇಲ್ಲಿ ಬ್ರಿಡ್ಜ್ ಐತಿ, ಫೋಟೋ ತಕೊಂಡ್ ಬಾ.
ಏಯ್ ಎಲ್ಲಿ ಫೋಟೋ ಐತೆ? ನಡಿ, ಹೊತ್ತಾಗೈತಿ.
ಬ್ಯಾಡ ಬ್ಯಾಡ ಬೇಡ, ಅಲ್ಲಿ ತಗೊಳಂಬ ಮುಂದೆ.
ಎಲ್ಲೇ ಎಲ್ಲಿ ತಕೊಂಡ್ ಎಲ್ಲಿ ಬೇಡ ನಡ್ರಿ, ಹೊತ್ತಾಗಿ ತಗೊಂಡು
ಮುಂದೆ ತಗೊಳಂಬ.
ನೋಡಿ ಇಟ್ ಪ್ರೀತಿಯಿಂದ ಹೇಳಾತೀನಿ, ಒಂದ್ ಎರಡ್ ಫೋಟೋ ತಕೊಳಕ್ ಹಿಂಗ್ಯಾಕ್ ಮಾಡ್ತಿ?
ಎಲ್ಲಿ ಫೋಟೋ? ಏ
ಬ್ರಿಡ್ಜ್ ಹತ್ತಾಕ ಬ್ಯಾಡ.
ಹಾ ಹಾ ತಕೊಳ್ಳ ಶಾನೆ, ಎರಡೇ ಫೋಟೋ ತಕೊಳ್ಳ.
ನೋಡಲ್ಲಿ. ಅಯ್ಯ ಪಾಪ ಕೇಳಾಕತ್ತೆ ತೊಳೆ ಹುಡುಗಿ, ಜೀವ ಆಗೈತದ.
ತಗೊಳ ಮಾವೇ.
ಹೂನಪ್ಪ ಹ್ಞೂ ತಕೊಳ್ಳ ನೋಡಿಯಪ್ಪ.
ಇಲ್ಲಿ ನಿನ್ರಿ, ಫೋಟೋ ಹೊಡಿತೀನಿ.
ನೋಡಿ ಬಮ್ ಬಮ್.
ಓ ಮ್ಯಾಗ ನಿನ್ರಿ.
ಎಲ್ಲಿ ಮ್ಯಾಗ?
ಇಲ್ಲಿ
ಬ್ಯಾಡ ಬೇಡ, ಇಲ್ಲ ನಿಂದ್ರ.
ನಿನ್ರತಿ ಆದಿನಲ್ಲ.
ಅಷ್ಟ್ ಹೇಳಾಕತ್ತದ ಹುಡುಗಿ ಪಾಪ, ಹತ್ ನಿಲ್ಲು.
ನಿನ್ರಿ ಮ್ಯಾ ಅತ್ತೆ, ನೀವು ನಿನ್ರಿ, ಬ್ಯಾಗ್ ತರ್ರಿ ಇದು.
ಇಲ್ಲ ನಿಂದಿರ್ತೇವಡಿ ನೀನು.
ಇಲ್ಲ ಅಯ್ಯ
ಮ್ಯಾಗ್ ನಿನ್ರಿ, ಚಂದ ಫೋಟೋ ತೆಗಿತೀನಿ, ಚಂದ.
ಹಾ
ಚಂದ ಹುಡುಗ.
ನೀವು ನಿನ್ರಿ.
ನಾನು ಹತ್ತಿಂದ್ರಲ್ಲ. ಹ್ಮ್ ಹ್ಮ್ ಕುಂದಿರ್ತೀನಿ ಕುಂದಿರ್ತೀನಿ.
ಕುಂದಿರ್ತೇ.
ಹಾ ಹೊಡಿ, ಹಾ ಹೊಡಿ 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 ಹೊಡಿ.
ಹೊಡಿಲ್ಯಾ? ಹಿಂಗ್ ಮಾಡ್ಲಿ, ಹಿಂಗ್ ಕೈ. ಹಾ ನೀನು ಹಿಂಗ್ ಎದ್ ನಿನ್ರಿ, ಎದ್ ನಿಂತ ಆ ಕಡೆ ಮಾರಿ ಮಾಡಿ ಹಿಂಗ್ ನಿನ್ರಿ.
ಹೂವ
ಆ ಕಡೆ ಮಾರಿ ಮಾಡಿ ನಿಂದ್ರಮ್ಮ, ಮತ್ ನುಗ್ಗಿಸ್ತಾ ನೋಡವಾ.
ಏ ಹಂಗ್ಯಾಂಗ್ರಿ,
ಹಂಗ್ಯಾಗ ನುಗ್ಸ್ತಿದ್ದ ಪಾಪ ಗಂಡ ಬೇಡ.
ಏನ್ ಮಾತಾಡ್ತಿರ್ತೀರಾ? ಹಿಂಗ್ ಮಾಡ್ರಿ ಹಿಂಗ್ ಕೈ ಅಡ್ಡು ಹಿಂಗಾಗಲ್.
ನೀನ್ ನಿಂದ್ರ ಕರೆಕ್ಟಾಗಿ.
ಹ್ಮ್ ಹ್ಮ್
ಅತ್ಯಾರ ಹಿಂಗ್ ಮಾಡ್ರಿ ಪೂರಾ. ಹಾ ಹಾ ಆ ಕಡೆ ಮಾರಿ ಮಾಡಿ ಹಿಂಗ್ ಮಾಡಿ ನಿನ್ರಿ ಇಬ್ರು ಆ ಕಡೆ.
ಕಡೆ ಮಾರ್ಯಾಗ ಬ್ಯಾಡ ಆಗುತ್ತಾವ ಬೇಡ.
ಹಾ ನಿನ್ರಿ
ಮನ್ಯಾಗ ನಿಲ್ಲಪ್ಪ, ನಾನ್ ನಿಲ್ತೀನಿ ಗೊತ್ತಿಲ್ಲ, ನಾನು ನಿಂತೀನಿ ನೋಡಿ ನಿನಗ.
ನಿನ್ರಿ.
ಹಿಂಗ ನಿಂದ್ರಲ.
ಹಾ ಮ್ಯಾಗ ಹತ್ ನಿನ್ರಿ, ಚಲೋ ಬರ್ತಾರ.
ಬ್ಯಾಡ ಬ್ಯಾಡ
ಓ ಫೋಟೋ ಚಲೋ ಬರ್ತಾರಿ, ಮ್ಯಾಗ ಹತ್ ನಿನ್ರಿ.
ಬ್ಯಾಡ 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 ಬೇಡ.
ಬ್ಯಾಡ
ಅಳ್ಬೇಡ ನೀ, ಅಳ್ಬೇಡ ಅಳ್ಬೇಡ ಅಳ್ಬೇಡ, ನಿಂದಿರ್ತೀನಿ.
ಅಳಾಕತ್ತೈತ ಹುಡುಗಿ.
ಹಾ ಹಾ ನಿನ್ರಿ.
ಹಾ
ಹಾ
ಹಾ ನಿಂದ್ರಲ. ಓಕೆ
ಹಾ ಓಕೆ ಓಕೆ. ಹಾ ಸೂಪರ್.
ನೋಡ್ ಕರೆಕ್ಟ್ ಐತಾ?
ಹಾ ಸೂಪರ್. ಅಟ್ಟೆ ನಿನ್ರಿ, ಹೊಳಬ್ಯಾಡ್ರಿ.
ಫೋಟೋ ಹೊಡ್ಯಾಕತ್ತಿದಾರ, ಅವನೇ ಕಾಲ್ ಜರ್ ಬಿದ್ದಾರಿ.
ಏ ಅಣ್ಣ, ಅಕ್ಕಿ ಹಿಡೀರಿ ಅಣ್ಣ, ಅಕ್ಕಿ ಹಿಡೀರಿ. ಏ ನನ್ ನುಗ್ಸಾಳ ಅಣ್ಣ ನೀರಾಗ.
ಅವನೇ ಫೋಟೋ ತೆಗ್ಯಾತಿದ್ಯಾರಿ, ಕಾಲ್ ಜಾರ್ದು ಬಿದ್ದಾನ್ರಿ.
ಏ ಅಣ್ಣ, ಏ ಬ್ರೋ ಹಿಡೀರಿ ಬ್ರೋ.
ಏ
ಬ್ರೋ ಅವಳ ಹಿಡೀರಿ ಬ್ರೋ. ಬ್ರೋ ಅವಳ ಹಿಡೀರಿ ಬ್ರೋ. ಏ ನುಗ್ಸಾಳ ಬ್ರೋ, ಆಕಿ ನುಗ್ಸಾಳ. ಹಾ ಆಕಿ ನುಗ್ಸಾಳ್ರಿ, ಹಿಡೀರಿ ಆಕಿನ.
ಇಲ್ರಿ, ಅವನ ಕಾಲ್ ಜರ್ದು ಬಿದ್ದಾನ್ರಿ.
ಏ ನೀ ಮೊದಲು ಮ್ಯಾಗ ಬಾರೋ ಮಾರ.
ಬಿದ್ದಾನ್ರಿ.
ಮಾರ ಇದು ಹಿಡಿ, ಹಗ್ಗ ಹಿಡಿ. ಮ್ಯಾಗ ಬಾ ಮ್ಯಾಗ. ಬಾ ಬಾ ಮ್ಯಾಗ ಬಾ.
ಏನಾಗ್ಯದ ಕರೆಕ್ಟ್ ನಿಂತು ಮಾತಾಡ್ಕೋ.
ಒಂಟ
ಏನಾಯ್ತ್ರಿ ಹಿಂಗೆ ಕಾಲು ನಿಂತಿದ್ರಿ?
ನುಗ್ಸಾಳ ಫೋಟೋ ನೋಡಿ, ಫೋಟೋ ನೋಡಿ.
ಯಾರ್ರಿ ಅವ್ರು ಪರಿಚಯದಾರನು?
ನಾನು ಹೇಳ್ತೇನ ಅಲ್ಲ ಬ್ರೋ, ಇಲ್ಲಿ ನಿಂದ್ರಸಾಗ ನಿಂದ್ರಸ್ಗೆ ನುಗ್ಸಾಳ ಬ್ರೋ. ಫೋಟೋ ನೋಡ್ರಿ ಇಲ್ಲಿ. ಆಗ, ಇಲ್ಲಿ ನಿಂದ್ರತಿ ಬೇಡ, ಇದ್ರ ಮ್ಯಾಗ ನಿಂದ್ರ ಅಂತಾಳ.
ಸೆಲ್ಫಿ ತಗೊಳದ್ರಿ.
ಹಾ.
ಇದು ತಡ್ರಿ, ಏನೇನು ಒಬ್ರೇಕಿ.
ಅಲ್ಲ ಅಣ್ಣ, ಏನಾಗಿಲ್ಲ ಅಣ್ಣ, ಉಳ್ದಿದೆ ಹಚ್ಚ. ಈಕಿ ಗುದ್ದ ಹೋದಾಳಲ್ಲ, ಗುದ್ದಾಳ ಬೇಸ್ರಿ ಹಂಗ ಮ್ಯಾಗ ನಿಂದ್ರಿಸಿ. ಹಾ ಉಳ್ದಿದೆ ಹಚ್ಚ ಅಣ್ಣ, ಕಲಾಸ್ ಮಾಡೋ ಉಳ್ದಿದೆ ಹಚ್ಚ. ದೇವರದ ಇವತ್ತ ಕಲಾಸ್ ಮಾಡ್ಬೇಕಂತ ಕರ್ಕೊಂಡ್ ಬಂದಾಳ ಈಕಿ. ಬೇಸ್ರಿ ಹಂಗ ಗುದ್ದಾಕತ್ತಾಳ ಅಣ್ಣ.
ನಾ ಏನು ಮಾಡಿಲ್ಲ ಯಾರಿಗ ಹಚ್ಚ, ನೀನೇ ಬಿದ್ದಿ ಅಲ್ಲಿ ಕೆಳಗ. ನಮ್ಮ ಅವಾಗ ಹಚ್ಚ ಹೇಳ ಅಣ್ಣ, ನಾ ಏನು ನುಗ್ಸಿಲ್ಲ, ತಾನೇ ಬಿದ್ದಾನ. ಫೋಟೋ ತೆಗಿಯತ್ತಿದ್ಯಾ, ನಿಂತಾನ, ತಾನೇ ಬಿದ್ದಾನ.
ಏನಾಗ್ಬೇಕ್ರಿ ಅವ್ರು ನಿಮ್ಗೆ?
ನನ್ನ ಗಂಡ ಅಣ್ಣ.
ಚೀರದ ಚೀರಬೇಕಿಲ್ರಿ, ಹೆಲ್ಪ್ ಮಾಡಂತ ಹೇಳಿ ನೀವು ಸುಮ್ಮನೆ ನಿಂತಿರಲ್ಲ.
ಏ ಅಣ್ಣ, ಮಂದಿ ಕರೆಸ್ಬೇಕಂದ ನನ್ ಬಾಯ್ ಮಾತು ಬರತ್ತಿಲ್ಲ, ನಾ ಗಾಬ್ರಾಗಿನ್ ಹೆಂಗ್ ಹೇಳ್ಬೇಕ?
ಯಾರು ನಿಂದ್ರಿಸ್ಬಿಟ್ಟಾಳಣ್ಣ ಬೇಸ್ರಿ ಹಂಗ.
ಸಮಾಧಾನ ಮಾಡ್ಕೋ, ಸಮಾಧಾನ.
ಅಣ್ಣ.
ಹೊಡಿದ್ ಪಡಿದ್ ಮಾಡಕ್ ಹೋಗ್ಬೇಡ ಸುಮ್ಮನೆ.
ಅಣ್ಣ ಉಳ್ದಿದೆ ಹಚ್ಚಣ್ಣ. ಏ ಅಣ್ಣ, ನಮ್ಮ ಅವ್ವ ಅಣ್ಣ. ಅವ್ವ ಅಣ್ಣ. ಇಬ್ರು ಹುಷಾರ್ ಬ್ರೋ, ನಮ್ಮ ಅವನು ಬೀತಾಳ ಬ್ರೋ.
ಅಣ್ಣ ಇಲ್ಲ ಸಿಗೋದಿಲ್ಲ, ಮುಂದ ಮೀನ ಹಿಡಿತಿರ್ತಾರ ಅವ್ರ ಬಾಯಾಗ ಎಲ್ಲಾರ ಬಲ್ಯಾಗ ಸಿಕ್ಕೊಂಡಿರ್ತಾರ.
ನಮ್ಮ ಅವ್ವ ಈಶಾಡಕ್ ಬರ್ತಾ ಬ್ರೋ.
ಮೊಸಳು ಗಿಸಳು ನುಂಗಿರ್ತದ.
ಏ ಇಲ್ಲ ಬ್ರೋ, ನಮ್ಮ ಅವ್ವ ಈಶಾಡಕ್ ಬರ್ತಾ ಬ್ರೋ.
ಮೊಸಳು ನುಂಗಿರ್ತದ.
ಯವ್ವ!
ಅಂಬುಜ, ಅಂಬುಜ, ಬಂದ್ಬಿಟ್ಟೆ ಅಂಬುಜ.
ಅಂಬುಜಮ್ಮ!
ಹೋಗ್ಬಿಡ ಅಣ್ಣ, ಮುಂದೆಲ್ಲಾರ ಅಲ್ಲೇ ಮೀನದ ಬೆಲೆ ಸಿಕ್ಕೊಂಡಿರ್ತಾರ, ತಲೆ ಕೆಡಿಸ್ಕೊಬೇಡ.
ಏ ಅಣ್ಣ, ತಲೆ ಕೆಡ್ಸ್ಕೊಳ್ ಬಿಡು.
ಹಾ, ಬರ್ತಾಣ.
ಹಂಗಾದ್ರೆ ಎಲ್ಲಿ ಹೋಗಿರಲ್ಲ ನೋಡ್ರಿ, ಇಸ್ಕೊಂಡು ಅಲ್ಲಿ ಶ್ರೀಲಂಕಾ ಬಾರ್ಡರ್ ಐತೆ, ಅಲ್ಲಿ ಹೋಗಿರ್ತಾರ ಅವ್ರು.
ಏ ಅಣ್ಣ, ಇಲ್ಲ ಇಲ್ಲಿ ಶ್ರೀಲಂಕಾ, ಎಲ್ಲಿ ಲಂಕಾ ಅಣ್ಣ.
ಅಣ್ಣ ಅಣ್ಣ, ನಮ್ಗೆ ಪರಿಚಯ ಇದ್ದವ್ರು ಇದಾರಲ್ಲ ಮುಂದೆ.
ಅಣ್ಣ, ಫೋನಿಗೆ ಫೋನ್ ಹಚ್ಚಣ್ಣ.
ಫೋನ್ ಫೋನ್.
ಇಲ್ಲ, ಬಲಿ ಮುಂಜಾನೆ ತೆಗಿತಾರೆ, ತೆಗಲ್ಲ ಈಗ.
ಇಲ್ಲಿ ಎಲ್ಲ ಸಿಕ್ಕೊಂಡಿರ್ತಾರ.
ಅಮ್ಮ, ಭುಜಮ್ಮ. ಕಲಶ ನಮ್ಮ ಬರಕತ್ತ ಅಂತ ಹೇಳ್ತೀನಿ ಇವತ್ತೆ ಚಂದ.
ಸಮಾಧಾನ ಮಾಡ್ಕೋಣ, ಸಮಾಧಾನ ಮಾಡ್ಕೋ,
ಎಲ್ಗೂ ಹೆಣ್ಮಕ್ಳು ಕರ್ಕೊಂಡ್ ಹೊಂಟಿದ ಅಣ್ಣ.
ಸಮಾಧಾನ ಮಾಡ್ಕೋ. ಇಲ್ಲಿ ಎಲ್ಲಾರು ಮಂದಿ ಬಲ ಸಿಕ್ಕೊಂಡಿರ್ತಾರ.
ಫೋಟೋ ಮ್ಯಾಗ ನಿಂದ್ರ ಫೋಟೋ ತೆಗಿತಾರ ಅಂತ ಕೂತಾವ ಕೂತಿದ್ರು.
ಏ, ಗಾಳಿ ಬಿದ್ರು ನುಗ್ಸೇ ಬಿಟ್ರೆ.
ಏ, ನಾ ಏನ್ ಮಾಡೀನಿ? ನೀನೇ ಬಿದ್ದಿ. ಬೇಕಾ ಪ್ರೂಫ್ ಅದ, ಫೋಟೋ ಅದಾವ.
ಅಣ್ಣ, ಇಲ್ಲಿ ನಿಂತಿದ್ದ ಇಲ್ಲಿ ಮ್ಯಾಗ ನಿಂತ್ರ, ಇಲ್ಲಿ ನಿಂತ್ರ ಮ್ಯಾಗ ನಿಂದ್ರ
ಹೋಲ್ ಬಿಡ್ರಿ, ಏನಾಗಲ್ಲ ಬಿಡ್ರಿ, ಆಗಿಂದ.
ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋ,
ಮುಗಿಸಾಕಿ ಈಗ ಮಗಳಿಗೆ.
ನೀವರ ಉಳ್ದಿರ ಬಿಡ್ರಿ, ಮತ್ತೆ ಏನ್ ಮಾಡ್ತೀರಿ?
ಸಮಾಧಾನ ಮಾಡ್ಕೋಣ.
ಅತ್ತೆ ಮಗಳು ಆಡ್ಸಂತ ಅತ್ತೆ ಮಗಳ ಗೊತ್ತವ.
ಆಕಿ ಏನ್ ಹೊಡ್ಯಾಕ್ ಹೋಗ್ಬೇಡ್ರಿ ಈಗ, ಹೇಳತ್ನ ಅಲ್ಲಿ ಮನೆ ಹೋಗಿ ಏನ್ ಹೋಲ್ ಬಿಡು, ಅಣ್ಣ, ಹೋಲ್ ಬಿಡು.
ಬಂದ್ರ.
ಏ, ಹೋಲ್ ಬಿಡು ಅಣ್ಣ, ಹೋಲ್ ಬಿಡು ಅಣ್ಣ. ಏ ಮಾರ, ಇಲ್ಲೇ ಎಲ್ಲಾರು ಮೀನದ ಬಲ ಸಿಕ್ಕೊಂಡಿರ್ತಾರ, ಎಲ್ಲೆಲ್ಲಿ ಹೋಗ್ತಾರ ಶ್ರೀಲಂಕಾ. ಸಮಾಧಾನ ಮಾಡ್ಕೋರಣ ಅಣ್ಣ, ತಲೆ ಕೆಡ್ಸ್ಕೊಬೇಡ.
ಒಂದೇ ಹೂವ ಅಣ್ಣ, ಒಂದೇ ಹೂವ.
ಮತ್ತೆ ಎಲ್ಲಾರಿಗೂ ಒಂದೊಂದೇ ಇರ್ತೀವಿ ಮರೆ, ಎರಡೆರಡ ಮೂರ್ ಮೂರ್ ಇರ್ತಾರ. ಶ್ರೀಲಂಕಾ ಹೋಗಿರ್ಬೇಕು.
ನೀವ್ ಅಲ್ಲಿ ಬರ್ತೀವಿ ಅನ್ಕೊಂಡಿಲ್ಲ ನಾವೇ. ಈಶಾಡಕ್ ಬರ್ತಾರೆ ನಮ್ಮ ಅವಾಗ.
ಸಮಾಧಾನ ಮಾಡ್ಕೊರಿ, ಸಮಾಧಾನ ಮಾಡ್ಕೊರಿ, ಸಮಾಧಾನ ಮಾಡ್ಕೋರಿ, ಸಮಾಧಾನ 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 ಮಾಡ್ಕೊ.
ಇಲ್ಲ. ಆಯ್ ಮೀನದ್ ಬಲೆ ಒಳಗ್ ಸಿಕ್ಕೊಂಡಿದ್ದೇನ?
ಆಯ್ ಗಟ್ಟಪ್ಪ, ಅಲ್ಲಿಂದ ರಿಸಾಡ್ಕೊಂಡ್ ಬಂದ. ಈಸ್ ಬರ್ತದ ಅಂತಂದ್ರಲ್ಲ ಅವರು.
ನಾ ಕಡಿತೀನಿ ಸರ್ ಕಲ್ತಾರ.
ಸಮಾಧಾನ ಸಮಾಧಾನ.
ಹೊಡಿ ಹಾಕಿಗೆ.
ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊ.
ಅಣ್ಣ, ತಳಗ್ ನಿಂತಾಕಿ.
ಆಕಿನ ಪೊಲೀಸ್ ಸ್ಟೇಷನ್ ಹಾಕ್ರಿ.
ಇಲ್ಲ ನೋಡ್ರಿ, ಆಗಿದ್ದ ಹೋಗ್ಯದ, ಹೋಗಿ ಬಿಡ್ರಿ ಈಗ.
ನನ್ನ ಆ ತೆಪ್ಪದವ್ರು ಅವ್ರು ನನ್ನ ಹೇಳ್ತಾನ ದಂಡಿಗೆ ಹೋಗುದ್ರು ಹಿಂಗಾಸ್ ಬಂದ್ ನೋಡ.
ಹಾ ರೀ. ನಾ ಹೇಳಿಲ್ಲ, ಮೀನದ ಬೆಲೆ ಸಿಕ್ಕೊಂಡಿರ್ತಾಳ ಮತ್ತೆ. ಏನ್ ಗೊತ್ತಾಗೋದಿಲ್ಲ ನಿನಗೂ.
ಮನ್ಯಾಂದ ಐತಿ, ಚಂದಾಗ್ ಸಂಸಾರ ಮಾಡಿ ಮನ್ಯಾಂದ ಐತಿ ಹಿಂಗಾಗಿದೆ.
ಅಣ್ಣ, ನಾ ಏನು ಮಾಡಿಲ್ಲ ಅಣ್ಣ, ಬರೇ ನೀಡಿರ್ತೀನಿ ಫೋಟೋ.
ಏ ಹೋಲ್ಬಿಡ ನಾನ, ಹೋಲ್ಬಿಡ, ಹೋಲ್ಬಿಡ.
ಏನು ಮಾಡಿಲ್ಲ ಅಂತ ಹೇಳ್ತಾಳ ನೋಡ್ರಿ.
ಏ ಅಣ್ಣ, ಮಾಡ್ಬೇಡ ಅಣ್ಣ, ಮನೆಗೆ ಬಗೆಹರ್ಸೋರು ಎಲ್ಲ.
ಏ, ನೀವ ಏನು ಮಾಡಿಲ್ಲ ಅಂತಾಳ್ರಿ.
ತಾಳಿಕಿ
ಹೆಸರು ಗುದ್ದಾವ್ರಿ, ಚಂದ ಗುದ್ದಾಕತ್ತಾಳ, ನೀರ್ ಹಾಕಿ ನೀರ್ ಹಾಕಿ.
ಚಂದ ಗುದ್ದಾಕ ತಾಳಿಕಿ.
ಅವೆಲ್ಲ ಮನಿಗೆ ಹೋಗಿ ಬಗೆಹರ್ಸೋರಣ.
ಹಂಗಾರ ಪಿತೃ ಪಿಲ್ಲಿಕಿ.
ಈಕಿನ ಹೋಗಿದ್ದೆ ತಾಳ್ರಿ. ಏ, ಆಕಿನ ಹೋಗಿ, ಆಕಿನ ಹೋಗಿ, ಆಕಿನ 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 ಹೋಗಿದ್ದೆ ಸರ್, ಆಕಿ ಹೋಗಿ ಸರ್ರಿ.
ಅಣ್ಣ, ಏ ಅಣ್ಣ, ಏ ಅಣ್ಣ, ಏ ಬಿಟ್ಟು, ಏ ಅಣ್ಣ ಬಿಡು ಅಣ್ಣ,
ಏ ಬಾ, ಫೋಟೋ ಹೊಡಿತೀನಿ ಬಾ ನಿಂದು.
ಬ್ಯಾಡ ಬಿಡು, ಮನೆಗೆ ಹೋಗಿ ಬಗೆಹರ್ಸೋರು ಅಲ್ಲ.
ಅಲ್ಲೋಣ, ಇಷ್ಟ ಇಲ್ಲ ಅಂದ್ರೆ ಯಾಕೆ ಮದುವೆ ಆಗಕ್ ಹೋಗಿದ್ರಿ? ಇಲ್ಲ ಅದಾಳ ಲೋ ಮರ ನಮ್ಮವ್ವ, ಈಕನೆ ಮಾಡ್ದಾಕಿ.
ಈಗ ಅವರ ನೀವು ಹಿರಿಯರು ಹೋದ್ರಿ, ಹೇಳೋ ಮಾತು ಕೇಳ್ರಿ. ನಿಮ್ಮ ಮನಿ ಸಮಸ್ಯೆ ಏನೇ ಇರ್ಲಿ, ಮನಿಗೆ ಹೋಗಿ ಕೂತು ಬಗೆಹರಿಸೋರಿ. ಇಲ್ಲಿ ಮಂಡ್ಯಾಗ ಸರಿ ಅನ್ಸಲ್ಲ, ಎಲ್ಲ ನಿಮ್ಮ ಮನಿ ಮರ್ಯಾದೆ ಹಾಳಾಕದ.
ನೀವು ಇದ್ರಪ್ಪ ಬದುಕಿದ್ವಿ.
ಬೈಕ್ ಎಲ್ಲ ಈಕೆ ಕಲಾಸೆ ಮಾಡ್ತೇನ. ಹತ್ ಬಾ, ಹತ್ ಬಾ, ಏ ಹತ್ ಬಾರ್, ಮ್ಯಾಗ ಹತ್ ಬಾರೋ ನಿಮ್ಮ ಹತ್.
ಈಗ ಅಣ್ಣ, ಇಲ್ಲಿ ಹೊಡಿದು ಪಡಿದು ಮಾಡಕ್ ಹೋಗ್ಬೇಡ, ಏನ್ ಹೇಳ್ತೀನ?
ಹೊಡೆಯಲ್ರಿ, ಹೊಡೆಯಲ್ರಿ, ಹತ್ ಬಾ, ಹತ್ತವ.
ಹೋರ್ ಹೋರ್ ಹೋರ್.
ಅಯ್ಯಪ್ಪ ಅಯ್ಯ.
ಮಾರ್ಯಾಗ ಮಣ್ಣ್ ಹಾಕ್ಲಿ. ಕುಂತಿದ್ದಿ ನಮ್ಮನ್ನ ಸಾಯ್ ಹೊಡಿಬೇಕಂತ.
ಫೋನ್ ತಾಯಿಲೆ.
ಫೋನ್ ಕಸುವ ಕಸುವ, ಫೋನ್ ಕಸುವ, ಅದನ್ನ ಕಸುವ. ಎಷ್ಟು ದಿವಸ ಮಾಡ್ಸಾಕಿದ್ಲಿಕ್ಕಿ ನಮ್ಮನ್ನ ಸಾಯ್ ಹೊಡಿಬೇಕಂತೇಳಿ.
ಅಣ್ಣ ಬಾಳ ಮನಿಗೆ ಬಾಣ ನೀನು ಕರ್ಕೊಂಬಂದಿನ ಬಾಯ್ ಮನಿಗೆ. ಮನಿಗೆ ಬಾ ನೀನು. ಅವ್ರ ಅಪ್ಪನ ಕರ್ಸಂಬ, ಅವ್ರ ಅಪ್ಪನ ಅವ್ರ ಅಪ್ಪ ಅಣ್ಣ ಮ್ಯಾಗ ಕರ್ಕೊಂಡ
ಯಾರಿಗ ಹಚ್ಚಾಕತ್ತಿ?
ಏನಂತಲೇ
ಏನಾಕ್ ಬೇ ಅಯ್ಯವ್ವ?
ಅಪ್ಪ, ನಾ ಏನು ಮಾಡಿಲ್ಲ, ನೀರ್ನ ತಾನೇ ಬಿದ್ದಾನ, ಬರೇ ನಿನ್ರ
ಬ್ರಿಡ್ಜ್ ಮ್ಯಾಗ ಕಡೆ ನೀರಾ ತೂಗ್ತಾಳ.
ಅಲ್ಲಿ ಲಗ್ನ ಮಾಡಿ 3 ತಿಂಗಳ ಒಲೆ, ಈಗ ಹಿಂಗ್
ಫೋಟೋ ತೆಗಿತೀನಿ ಅಂದಿನ.
ಹಾ
ಮಾಡ್ಕೊಂಡು ಹ್ಯಾಂಗ ನೀವು?
ತಳಗ್ ನಿಂತೀನಿ, ಬ್ಯಾಡ ಮ್ಯಾಗ ನಿಂದ್ರ ಅಂದ್ಲು.
ಹಾ ಹಾ
ಆ ಕಡೆ ಮಾರಿ ಹೊಯ್ಕೋತ ಉಲ್ಟಾ ನಿಂದ್ರತ್ತ.
ಉಲ್ಟಾ. ಹಾ ನುಗ್ಸೇ ಬಿಟ್ಲಾ?
ಉಲ್ಟಾ ನಿಂತೆ ಅವಾಗ ನೀರಾಗ ಹಾ ಫೋಟೋ ಹೊಡಿತಾಳ. ಫೋಟೋ ಉಲ್ಟಾ ನಿಂದ್ರ ಶೆನ್ಸಿ ಹೆಂಗ ಫೋಟೋ ಹೊಡಿತಾಳ ಈಕಿ.
ಯಾಕ ಜೀವ ತಗೊಂಡ್ ಬಿಡ್ತಿದ್ಲಲ್ಲ ಮರ ನಾನು ತಮ್ಮ ಗೋಧಿ ಹತ್ತವ ಮಾವ ಏನ್ ಕಲ್ಸಿ ಅಕ್ಕಿಗೆ?
ಯಾರು ಜೀವಂತ ಹೋದಾಳ ಅಣ್ಣ. ಉಳ್ದಿನ ಉಳ್ದಿನ ಅಂದ್ರೆ ಎಲ್ಲೂರು ಹನುಮಂತ ಹೊಂಟಿದ
ಏನ್ ಬೇ, ಏನಾಗೈತಿ ಇದು? ಏನ್
ಹಾ
ಎಲ್ಲ
ತಿಳಿವಲ್ ನನಗ.
ನಮಸ್ಕಾರ ಮಾಡಕ ಹನುಮಪ್ಪ ಬಂದ
ಹನುಮ ಪುರುಷರಿ ಹೋದ್ಲಲ್ಲ.
ಅಪ್ಪ, ಆ ಏನಾಗತ್ ನೀ ಹೇಳ್ತೀನಿ ಕೇಳ.
ಮೈ ಮ್ಯಾಗ.
ಹಾ ಹಾ
ಫೋಟೋ ತಕೊಳೋ ಮಂದ್ಯ ಆ ಕಡೆ ನಿನ್ರ ನನ್ ನಿತ್ತಾನ, ತಾನೇ ಜಿಗದಾರ್ ಇಬ್ರು ಕೂಡಿ.
ತಾಯಿ ಮಗ
ಹಾ, ತಾವೇ ಪ್ಲಾನಿಂಗ್ ಹಾಕೊಂಡ್ ಜಿಗ್ದಾರ್, ಮತ್ ನನ್ ಮ್ಯಾಗ ಬರ್ತಾರ.
ಕ್ಯಾಮರಾ ಕಡೆ ಮುಕ್ಕಳಿ ಮಾಡಿ ಯಾವ ಫೋಟೋ ಹೊಡಿತಾನ್ರಿ?
ಹಾ ಯಾವ ಸಿಗ್ತಾರ ಮಾವ?
ತಡೀನಿ ಈಗ ಸುಮ್ಮನೆ. ಕ್ಯಾಮರಾ ಕಡೆ ಮುಕ್ಕಳಿ ಮಾಡಿ ಯಾರು ಫೋಟೋ ತೆಗಿತಾರ್ರಿ? ಏ ಮುಕ್ಕಳಿ ಫೋಟೋ ಹೊಡಿತಾಳ ಏನಕ್ಕೆ?
ಅಲ್ಲಪ್ಪ, ಏ ನೀ ಮುಕ್ಳಿದಾರ ತಕೋ, ಮಾರಿ ತಕೋ. ನನ್ನ ಮಗಳ ಬಗ್ಗೆ ಯಾಕೆ ನೀ ಕೆಟ್ಟದ ಅಪ್ಪ ಉತ್ಸಾತಿ?
ಅವತ್ತಿಗೆ ಯಾಕತ್ತಿಲ್ಲ ಅಲ್ಲಿಗೆ ಕೆಟ್ಟದೇನ್ರಿ? ಹೇಲ್ ಹೇಲ್ ತಿನ್ನಿಸಿದ್ಲಿ ಅವತ್ತಿಗೆ.
ಸುಮ್ಕೊಂಡ್ರ
ಅಪ್ಪ, ಹಿಂಗ್ ಮಾಡಿ ಇದು ಪ್ಯಾಷನ್ ಐತಿ ಫೋಟೋ ತಕೊಳ್ಳೋದು, ಅದಕ್ ನಿನ್ರ ಅಂದಿ ನಿತ್ತಿನ
ಜೋಲ್ ಸಾಲ ಬಿದ್ದ ನಿಮ್
ಏ
ಅವ್ರು ಬಿದ್ದಾರ.
ತಮ್ಮ,
ತಂಗಿ, ನಿನಗೆ ಮದುವೆ ಆಗ್ಬೇಕಾದ್ರೆ ಮತ್ತೆ ಕೇಳಿ ನಾನು ಒಪ್ಪಿಗೆ ಆದಲ್ಲತ್ತ.
ಜೋಲ್ ಸಾಲ ಬಿದ್ದ ನಿಮ್ ತಮ್ಮ.
ಏನ್ ದೋಷ ಅಲ್ಲ, 3 ತಿಂಗಳ ಮದುವೆ ಆಗಿನ ಈಗ.
ಸುಮ್ಮನೆ ನನ್ನ ಮಗಳ ಮ್ಯಾಗ, ನನ್ನ ಮಗಳ ಮ್ಯಾಗ ಅಪ್ಪ ವಾಪಸ್ ಮಾಡ.
ಕನ್ನವನವ್ರು ಮಾಡಲ್ಲ ಹಿಂಗ.
ಅಲ್ಲ, ಒಳಗಿಂದ ಒಳಗ ಸಂಬಂಧ ಉಳಿಲಿ ಅಂತ ಹೇಳಿ ಮಗಳು ತಗೊಂಡು ಏನಿದೆ ಆಟ?
ಎದಕ್ ಕೊಟ್ಟೆ ನಾವು? ನಮ್ಮ ಹಳಿ ಸಂಬಂಧ ಬೀಗ್ತಾನೆ ಉಳಿಲತ್ತ ಕೊಟ್ಟೆ ನಿನ್ನ ನಾನು ನನ್ನ ಮಗಳನ್ನ.
ಏ ತಮ್ಮ, ಇಲ್ಲ, ನನ್ ಮಾತ್ ಕೇಳು, ನನ್ ಮಾತ್ ಕೇಳು.
ಚಂದ ಇರ್ಬೇಕಲ್ಲಕ್ಕಿ.
ಯಾಕ ಏನ್ ಯಾಕ ಇದು?
ನಿನ್ನ ಮಗಳು ಏನು ಉಳಿಸಿದ್ಲ?
ಹೇಳುವ
ನನ್ನ ಮಗನ ಕೊಲ್ಲಾಕತ್ತಿದ್ಲಕಿ.
ಯಾಕ ಅಲ್ವೇ ಸಣ್ಣಕಿರಕಲ್ಲ ನಿನ್ನ ಕೈಯಾಗ ದೊಡ್ಡ ಕೈಗಳಿಲ್ಲ
ನಾವಿಬ್ರು ಸತ್ತು ಹೋಗ್ತೀವಿ.
ಏ ಮಾವ ಏನ್ ಬಯಸ ಮಗಣ
ಕೈಗೊಡ ಬುದ್ಧಿ ಚಂದ ಕಲ್ಸ, ಬುದ್ಧಿ ಚಂದ ಕಲ್ಸ.
ಅಲ್ಲ
ಬುದ್ಧಿ
ಒಬ್ಬನೇ ದಮ್ ನಮ್ಗೆ.
ಅಲ್ಲೋ, ನಾವ್ ಏನ್ ಕಲ್ಸ ಹೇಳು? ಸಣ್ಣಕಿರಕಲ್ಲ ಆಕಿನ ಕೈಯಾಗ ದೊಡ್ಡ ಕೈಗಳ ನನ್ನ ಮಗಳು.
ನನ್ ಕೈ ದೊಡಕ್ಕೆ ಆದ್ರೆ ನಮ್ಮನ್ನು ಹೊಳೆ ನುಗ್ಸಂತ ಹೇಳಿದ್ದೇನ?
ನಾ ಯಾಕೆ ಹೇಳಿ, ನೀನೇ ಹೇಳಿರ್ಬೇಕು.
ಹಾ, ಮತ್ತ ನಾ ಯಾಕೆ ಹೇಳಕ್ ಹೋಗ್ಲಿ?
ಯಾವ ಇವ್ ಪ್ಲಾನ್ ಅದ, ಯಾವ ಒಂದು ಪ್ಲಾನ್ ಮಾಡ್ಕೊಂಡೇನ.
ಕಾಲ್ ಜಾರ್ ಬಿದ್ದಿರಿ ನೀವು.
ನಿನ್ನ ಮಗನಿಗೆ ಕರ್ಕೊಂಡು ಹೋಗ್ಬಿಡು.
ಅಪ್ಪ, ಇಬ್ರು ಅವ್ವ ಮಗ ಇಬ್ರು ಸುಳ್ಳು ಆತಾರ ಇವ್ರ.
ಹಾ,
ನೀನ್ ಚಂದ ಹಿಂಗೆ ಹಾಕಿತ್ತು.
ಸುಳ್ಳು ಹೇಳ್ತೀವಿ ನಾವು.
ನಾ ಚಲೋನೇ ಅದೀನ್ರಿ.
ಏನ್ ಚಲೋ ಅದಿ ನೀನು?
ನೀ ಮಾತಾಡಬೇಡ.
ಅವ್ರ ಚಲೋ ಇಲ್ರಿ, ಅವ್ರೇ ಚಲೋ ಇಲ್ರಿ.
ಅಲ್ಲ, ಮಕ್ ಮಾತಾಡ್ತಾ ಸುಮ್ಕೊಂಡ್ರು ಮಾತಾಡ್ಬಾ.
ಸುಮ್ಮಿರು ಸುಮ್ಮಿರ್ತಮ್ಮ, ಸುಮ್ಮಿರು.
ಹಾ,
ತಪ್ಪಾಕ
ನಾ ಎಲ್ಲ ಹೇಳ್ತೀನಿ.
ನಮ್ಗೇನ್ ತಾಪಾಗಲ್ಲ ನನ್ನ ಮಗಳ ಬಗ್ಗೆ.
ಇರು, ಕೊಡು,
ಈಕೆ ಬೇಡ ನನಗ. ಎಷ್ಟು ಕಾಲಕ್ಕಾದ್ರೆ ಈಕೆ ಬೇಡ ನನಗ.
ತಾಯಿ ಕೊಟ್ಬಿಡು.
ಹಂಗ ಮಾಡ್ಬೇಡ ಬೇ ಯಾಕ
ನನ್ನ ಮಗ ಏನಾಗ್ಯಾನ? ಸಿನಿಮಾ ನಟ, ಸಿನಿಮಾ ನಟ ಇದ್ದಂಗ ಅದಾನ ನನ್ನ ಮಗ್ಗ.
ಹೀರೋ ಆಗೇನ್ ಹೀರೋ
ಆಯ್ತು ಆಯ್ತು, ಈಗ ಏನೋ ತಪ್ಪಾಗೈತಿ.
ಸಿನಿಮಾ ನಟ ಇದ್ದಂಗ ಮದ್ವೆ ಮಾಡ್ತೀನಿ.
ಮಾವ. ನೋಡಿಲ್ಲ, ನಿನ್ನ ಮಗಳಾಗಿ ನಮ್ಮ ತಮ್ಮ ಏನು ಸುಖ ಕಂಡಿಲ್ಲ.
ಕರ್ಕೊಂಡ ಬ್ರಿಡ್ಜ್ ಮ್ಯಾಗಿಂದ ತಪ್ತಾಳಕ್ಕಿ.
ಕರ್ಕೊಂಡು ಹೋಗ್ಬಿಡು.
ಹಾ, ಬೇಡ,
ಬ್ಯಾಡಕ್ಕಿ ತಾಳಿ ಹುಚ್ಚತ್ತೇಳ ಮಾಮ. ತಾಳಿ ಹುಚ್ಚತ್ತೇಳ,
ಬ್ಯಾಡ ಬಿಡೆ, ಬ್ಯಾಡ
ಕೊಟ್ಟು ಬಿಡ ಅನ್ನ ತಾಳಿ.
ನಮ್ ತಮ್ಮ ಕಡೆ ತಾಯಿ ಕೊಟ್ಬಿಟ್ರು.
ತಾಳಿ ಹುಚ್ಚ
ಬ್ಯಾಡ ಬೇ, ತೆಗಿಬೇಡ ಬೇ. ನನ್ನ ಮಾತು ಕೇಳು ಯವ್ವ.
ಅಯ್ಯ, ಬ್ಯಾಡ ಆಗೈತಿ
ಏ ಯವ್ವ,
ನೋಡು ನೋಡು ಮಾವ ನೋಡು.
ತಗೋ ಅಪ್ಪ, ತಗೋ.
ಆಕಿ, ಬ್ಯಾಡ ನೋಡ ಅಲ್ಲಿ,
ತೋಬ ತೋಬ
ಏ ನೋಡಿಲ್ಲಿ ಸಂಸಾರ ಹಾಳಾತಾವು,
ಆಕಿ ಬ್ಯಾಡ ಆಗೈತಿ ಆಕಿಗೆ.
ಇಟ್ಕೋ ಬೈ, ಇಟ್ಕೋ ಇಟ್ಕೋ.
ಆಕಿ ಹಿಂಗ ಹೋಗಕ್ಕೆ
ಬ್ಯಾಡಗತ್ತಕ್ಕಿಗೆ.
ಹಾ
ಆಕಿ ಗಾಟಿ ಚಡ್ರಗತೆ
ಸಂಸಾರ ಹಾಳಾತಾವ ಬೇ, ಹಿಂಗ್ ಮಾಡ್ಬೇಡ ಬೇ,
ಅಪ್ಪ, ಮಾಡ್ಲಾರ ತಪ್ಪಿಗೆ ಇಬ್ರು ತಪ್ಪು ಹೊರ್ಸಾತಾರ,
ಬ್ಯಾಡ ಆಗೈತಿ ಆಕಿಗೆ. ಬ್ಯಾಡ ಬಿಡು, ಹೋಗಲೇ
ಅಲ್ಲ, ತಾಯಿ ಹೆಂಗ್
ನಾ ಎದಕ್ ಮಾಡ್ಲಿ?
ಹೋಗ.
ತಗೊಂಡ್
ಹಂಗ ಮಾಡ್ಬೇಡ ಬೇ. ಹಳಿ ಬೀಗ್ತಾನ ನಮ್ಮ ಅಕ್ಕನ ಮಗು ಕೊಟ್ಟಿನಿ, ಹಿಂಗ್ ಮಾಡ್ಬೇಡ ನೀನು. ನೋಡಿಲ್ಲಿ ಚಂದ ಬಾಳೆ ಮಾಡ್ಕೊಂತೀನಿ, ಹಂಗ ಕೊಟ್ರಿ ಹೆಂಗ್ ಬೇ ಯವ್ವ?
ಅಪ್ಪ, ಮಾಡ್ಲಾರ ತಪ್ಪಿಗೆ ನನ್ ಮ್ಯಾಗ ತಪ್ಪು ಹೊರ್ಸತ್ತಾರ, ನಾ ಇವ್ರ ಮನ್ಯಾಗ ಇರುದಿಲ್ಲ.
ಬೇಡ.
ಈಗ ನನ್ನ ಮಗಳು ಸಣ್ಣಕ್ಕೆದಾಳ, ನಿನ್ನ ಕಾಲ್ ಹಿಡ್ಕೋತೀನಿ, ಏನಾರು ಮಾಡಿ ಹೊಟ್ಟೆಗೆ ಹಾಕು.
ತಮ್ಮ.
ಏನ ಯಾಕ?
ಕಾಲಿಗೆ ಬಿದ್ದು ಕಾಲುಂಗ್ರ ಉಚ್ಕೊಳ್ಳೋದು ಬೇಡ ನಮಗ.
ಇಲ್ಲ ಇಲ್ಲ.
ಅಲ್ಲ.
ರಗಡ್ ಮಾಡಿ.
ಇಲ್ಲ ಇಲ್ಲ, ಏ ಮಾಮ, ತಡಿ ತಡಿ ಮಾಮ. ಈ ಸಲ ಹೆಂಗಾರ ಮಾಡಿ ಒಟ್ಟ ಊಟದಾಗ ಹಾಕಿ ಕಲಾ ಹೊಡಿ, ಕಾಲ ಕಲಸ್ ಮಾಡ್ಬೇಕಂತ ಮಾಡ್ಯಾಳ.
ಇಲ್ಲ, ನಾ ಹೇಳ್ತೀನಿ.
ಅಲ್ಲ, ಬೇಡ.
ಪ್ಲಾನ್ ಅದೇ ಇರ್ತೈತೆ ನೋಡ್ ತಮ್ಮ, ಬೇಡ.
ಈಗ ಹೇಳದ್ ಕೇಳಿ, ಉಳ್ದಿ ನಾನು.
ನನ್ನ ಮಗಳು ಹಾಳ್ ಮಾಡ್ಬೇಡ್ರಿ ಬಾಳೆ.
ನಾ ಉಳ್ದಿದೆ ಹಚ್ಚ ನಾನು, ನಾ ಉಳ್ದಿದೆ ಹಚ್ಚ. ತಳಕ್ ಕಲ್ಲಿಗಿಲಿದ್ರ ಕಲಸೆ ನೀರಾಗ ಉಣಸಾಳಕಿ.
ಮೊಸಳಿದ್ದಾವ, ಇಟ್ಟು ದೊಡ್ಡದು ಮೊಸಳಿದಾವಲ್ಲಿ.
ಮಸಳಿ ರೇಷ್ಣೆಗಿತ್ತು, ಅದಕ್ಕೆ ಹೊಟ್ಲೆ ಐತಿದ್ ರೇಷ್ಣೆಗ್ ಐತಿ ಮಸುಳಿ ಉಳ್ದದ.
ನಿನಗಿಂತ ಮೊದಲು ನಿಮ್ಮ ಅಣ್ಣ ಹೋಗಿ ಬಂದಿದ್ದೇನೆ ಹೊಳಿಗೆ.
ಬೇಡ, ಮಸುಳಿ ಅದಾವಲ್ಲಿ.
ನೋಡಿನಿ.
ನನಗ್ ಬೇಡ, ಎಟ್ ಕಾಲಕ್ಕೆ ಬೇಡ, ಕರ್ಕೊಂಡು ಹೋಗು. 3 ತಿಂಗಳಾಯ್ತು ಕೊಟ್ಟಿಲ್ಲ ನನಗೆ ಒಟ್ಟ.
ಏನು ಮಾಡಲ್ರಿ.
ಏನು?
ನೀರ್ ಕೊಡಲ್ಲ ಒಟ್ಟ. ನೀರ್ ಹಿಂಗ್ ಕೊಡ್ತಾಳ ಹಿಂಗ.
ಗಂಡಕ್ಕೆ ನೀರ್ ಕೊಡಕ್ ಬರಲ್ಲ.
ನೀರ್ಗ ಹಿಂಗ್ ಕೊಡ್ತಾಳ ನೀರ್. ಚಚ್ ಮುಟ್ಟಕ್ ಬಂದ್ರ 3 ಫುಟ್ ದೂರ ಸರಿತಾಳ. ಇದಕ್ ಮದ್ವೆಗೆ ನಮ್ಮ ಇನ್ನ ಎಟ್ ಸಣ್ಣಕ್ಕೆ?
ಸಣ್ಣಕ್ಕೆದಾಳ. ಅನ್ಸ್ತಾಳ ಅದಕ್ಕ.
3 ತಿಂಗಳ ಮಗು ಹಿಡಿತಾಳ.
ಕಳಿಸ್ಬೇಕು.
ಆಕಿನ ಮುಖ ನೋಡಕ್ ಇಷ್ಟ ಇಲ್ಲ ನನಗೆ. ನಡ್ರಿ, ನಡಿಯೋ ನಡಿ.
ಮೊದ್ಲೇ ಒಲ್ಲ ಅಂದಿದ್ದೆ.
ನಡಿಯೋ ನೀನ್, ನಾವು ನಡಿ. ಬಂದಾಳ ಇಲ್ಲಿ.
ಅಂದಂಗ ಹ್ಯಾಂಗ ಉಳ್ದೇವನಿ?
ಅಯ್ಯಪ್ಪ, ಯಾವ ನಾಲ್ಕು ಹುಡುಗರು ಇಸ್ಕೊಂತ ಬಂದು ಅಲ್ಲೇ ನಮ್ಮ ಮಸಳಿ ಪಸಳಿ ಇದ್ದು ಅಂತ ಯಾಯ್ ಹೊಂಟಾಳ ಆಯ್ ಹೊಂಟಾಳ ಅನ್ನಕತ್ತು. ಅವ ಮೂರು ಹುಡುಗರು ನನ್ ಜಕ್ಕೊಂಡ್ ಮ್ಯಾಲ ತೊಗೊಂಬಂದು. ಅಯ್ಯಪ್ಪ, ಏನ್ ಹೇಳ್ತಿ ಹಣೆ ಬರ, ನಿಮ್ ಮಾರಿ ನೋಡ್ತೀನಿಲ್ಲ ಮಾಡಿದ್ನಪ್ಪ ನಾನು.
ನಾ ಅವನ್ ಮಾರಿ ನೋಡ್ತೀನಿ ಅನ್ಕೊಂಡಿದ್ದೆ ನಾನು.
ನನ್ ಮಗ ಸಣ್ಣ ಮಗ, ಸಣ್ಣ ವಯಸ್ಸಾಗ ಮದ್ವೆ ಮಾಡಿ.
ಒಳಗಿಂದ ಒಳಗಿಂದ ಅದ್ ನೋಡ್, ಒಳಗಿಂದ ಗೂಟ ಹೆಂಗೈತೆ ಅಣ್ಣ.
ಒಳಗಿಂದ ಒಳಗಿಂದ.
ಇಷ್ಟ ಎಲ್ಲಾರು ಮದ್ವಿ ಮಾಡಿದ್ರಿ ಇದೆ ಹಣೆವಾರ.
ಅಪ್ಪ ಸಾಕು, ಬದುಕಿದ್ರು ಬೇಡ್ತಿರ್ತೀವಿ.
ಮೊದ್ಲೇ ಹೇಳ್ಬಿಡ್ಬೇಕು ಇಷ್ಟ ಇಲ್ಲ ಅಂತ ಹೇಳಿ. ಕಿರಿಕಿರಿ ಆದ್ರ ಹುಡುಗರು ಜೀವನ ಸಾಯ್ಬಿಡಿದ.
ಅಯ್ಯೋ.
ಯಾವ ಹೇಳ್ತಾನೆ ಇದನ್ನ?
ನಮ್ಮಪ್ಪರ ಕಾಪಾಡ್ದಂಗ ನಮಗ.
ಎಲ್ಗುರು ಹನುಮಪ್ಪ ಹೊಂಟಿದ್ದೇವಿ.
ಹೊಂಟಿದ್ವಿ.
ಕನಸಿನಾಗ ಕೇಳಲ್ಲ, ಅಪ್ಪ ಬರಾಕತ್ತಾನ ಕನಸಿನಾಗ.
ಅವ ಬಂದ್ ನನ್ ಜೀವ ತಿನ್ನಾಕತ್ತಾನ ಕನಸ್ತಾ ಬಂದ್ ಬಂದು.
ಬಾ ಅಂಬುಜ, ಬಾ ಅಂಬುಜ.
ಅನ್ನಕತ್ತಾನ, ಎಲ್ಲಿದಿ ಎಲ್ಲಿದಿ ಬಾ ಅಂತಂತ ನಮಗ.
ಅವ ನಾವಲ್ಲವ, ನಾ ಮದ್ವೆ ಆಗಲ್ಲ.
ಹಂಗನ್ಬೇಡಪ್ಪ.
ನನ್ನ ಕೈ ಕೈ ನಂಬ್ಕೊಂಡ್ ಬದುಕ್ತೀನಿ ನಾನು, ರೊಟ್ಟಿ ನಂಬ್ಕೊಂಡ್ ಬದುಕ್ತೀನಿ ನಾನು. ಕೈ ಆಧಾರ ಮಾಡ್ಕೊಂಡ್ ಇಲ್ಲ ಬೇಡ.
ಎಲ್ಲಾರು ಅಂತಾರ ಇರುದಿಲ್ಲಪ್ಪ, ಹೊರಗಿಂದ ನೋಡೋಣ ಅಂತ.
ನಾ ಕೈಲಿ ರೊಟ್ಟಿ ಮಾಡ್ಕೊಂಡ್ ಬದುಕ್ತೀನಿ, ಬೇಡ.
ಎಲ್ಲ ಸಾವಿರ ಬಿಡ್ತಾರಲ್ಲ ಹಿಂಗ.
ಸಾಕಪ್ಪ, 100 ಕಾಲಕ್ಕೆ ಬಂದಿ ಬೇಡ ಅನ್ಸ್ಬಿಡ್ತೀನಿ ನಾನು.
ಎಲ್ಲ ಹೆಣ್ಣು ಹಂಗೆ ಇರ್ತಾರಲ್ವ?
ಇಲ್ಲಪ್ಪ, ಇಲ್ಲ, ಯಾರು ಕೇಳವಲ್ಲ.
ಎಲ್ಲ ಹಣ್ಣು ಹಂಗೆ ಅವು. ತಲೆ ಕೆಟ್ಟು ಅಂದ್ರೆ ಎಲ್ಲ ಹಂಗೆ.
ಇಂಥವೆಲ್ಲ ಇರ್ಬಾರ್ದಪ್ಪ ಯಪ್ಪ.
ಮೊದಲೆಲ್ಲ ಹೆಂಗಿತ್ತು ಬಿ ಕಾಲ, ಈಗಲ್ಲಿ?
ನಮ್ ಕಾಲಕ್ಕೆಲ್ಲ ಹಿಂಗೆ ಎಲ್ಲಿತ್ತಪ್ಪ? ನಾವು ಅತ್ತಿ ಮಾವನ್ ಮಾರಿ ನೋಡ್ತಿದ್ದಿಲ್ಲ, ಗಂಡನ ಮಾರಿ ನೋಡ್ತಿದ್ದಿಲ್ಲ ನಾವು. ಏನು ಹಂಗ ಯಾರ ಮಕ್ಕಳು ಹಡ್ದ್ವಿ ಬಂಗಾರದಂತ. ಇವು ಈಗಿನ ಏನದಾವ ಯಪ್ಪ?
ಎಟ್ ಮಾಡಿದ್ರ ಗಂಡನ್ ಬಿಟ್ಟು ಹೋಗಿದಿಲ್ಲ ಹೆಂಡ್ತಿ.
ಇಲ್ಲಪ್ಪ, ಇಲ್ಲ.
ಹಂಗಂತ ನಡ್ದ ನಿಮ್ ಜೀವನ.
ಹೌದಪ್ಪ.
ಎಟ್ ಮಾಡಿದ್ರ ಎಟ್ ಕಾಲಕ್ಕೆ ಎಟ್ ಹೊಡದ್ರ ಬಡದ್ರ ಗಂಡನ್ ಬಿಟ್ಟು ಹೋಗಿದಿಲ್ಲ. ಎಟ್ಟು ಸಂಸಾರ ಉಳ್ದಾವ್.
ಗಂಡ ಬೇಕಂತ ಬರ್ತಿದ್ರು ಹೊಳ್ಳಿ.
ಬರ್ತಿದ್ವಿ ನಾವೆಲ್ಲ ಹಂಗ ಬಾಳೆ ಮಾಡಿ.
ಗಂಡ ಬೇಡತ್ ನೀರ, ಗಂಡ ಬೇಡತ್ ನೀರಾಗ ಉಸು ಹೆಂಗ್ಸ್.
ಏಳ್ ಮಂದಿ ಅಕ್ಕ ತಂಗಿಯಾರ, ಮೂರ್ ಮಂದಿ ಬಾಗುಳ ಕೈಯಾಗ ಬಾಳೆ ಮಾಡೀನಿಯಪ್ಪ ನಾನು. ನಾ ಬಂದ ಮ್ಯಾಗ ಅವ್ರ ಮಂತನ ಉದ್ದಾರ ಆತು.
ಬಾಳ ಗಟ್ಟಿ ಬೇವನಿ ಎಲ್ಲ.
ದೇವ್ರ ಅದಾನ, ಎಲ್ಗುರು ಹನುಮಪ್ಪನ ಉಳಿಸಿಲ್ಲ ನಮಗ. ಇಲ್ಲಿ ಏನ್ ಗತಿ?
ಮಕ್ಕಳು ಉಳಿಸ್ದ ಚಲೋ ಆತು.
ನಾ ಮೊದ್ಲೇ ಅನ್ಬೇಕಂತ ಬಿ, ಬರೇ ಮೊಬೈಲ್ದಾಗ ತಿಕ್ಕಾಕಿ, ಬರೇ ರೀಲ್ಸ್ ನೋಡಾಕಿ.
ಏನು ಮಾಡ್ಕೊಲ್ಲ ಈಗ ಅವು.